ನೀವು ನೋಡ್ತಾ ಇದ್ದೀರಾ sangharah suddi, ನಾನು ಅರುಣ. ಘೋಟಗಾಳಿ ಗ್ರಾಮದಲ್ಲಿ ಭತ್ತ ನಿಲ್ಲಲು ಬಂದ ಕಾಡಾನೆ ದಾಳಿಗೆ ವಿದ್ಯುತ್ ಸ್ಪರ್ಶಗೊಂಡು ಕಾಡಾನೆ ಸಾವನ್ನಪ್ಪಿದೆ. ಖಾನಾಪುರ ತಾಲೂಕಿನ ಘೋಟಗಾಳಿ ಗ್ರಾಮದಲ್ಲಿನ ಸರ್ವೆ ನಂಬರ್ 25ರಲ್ಲಿ ಭತ್ತದ ಬೆಳೆ ನಿಲ್ಲಲು ಬಂದ ಕಾಡಾನೆಯೊಂದು ವಿದ್ಯುತ್ ಸ್ಪರ್ಶಗೊಂಡು ಸಾವುಗೊಂಡ ಘಟನೆ ನಡೆದಿದೆ. ಗಣಪತಿ ಸಾತೇರಿ ಗುರವ್ ಎಂಬ ರೈತನ ಗದ್ದೆಯಲ್ಲಿ ಈ ಘಟನೆ ನಡೆದಿದ್ದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನೆಂದರೆ, ಹೆಸ್ಕಾಂ ಕಂಬಗಳು ವೈರ್ ಕಟ್ಟಾಗಿ ಕೆಳಕ್ಕೆ ಉರುಳಿ ಬಿದ್ದಿದ್ದು ಈ ಸಾವಿಗೆ ಕಾರಣ. ಕರೆಂಟ್ ಶಾಕ್ ಕಾಡಾನೆಗೆ ತಗುಲಿರುವ ಬಗ್ಗೆ ಮಾಹಿತಿ ದೊರೆತಿದೆ. ಹೆಸ್ಕಾಂ ಇಲಾಖೆಯ ಬೇಜವಾಬ್ದಾರಿತನನೇ ಈ ಘಟನೆಗೆ ಕಾರಣ ಎಂದು ತಿಳಿದುಬಂದಿದೆ. ಭತ್ತ ಬೆಳೆ ತಿಂದು ನಾಶ ಮಾಡಿ ಹೋಗುತ್ತಿದ್ದ ಆನೆ, ಆದರೆ ಹೆಸ್ಕಾಂ ಕಂಬದ ವೈರ್ ಕಟ್ ಆಗಿದ್ದರಿಂದ ಕಾಡಾನೆಗೆ ವಿದ್ಯುತ್ ಸ್ಪರ್ಶ ಆಗಿ ಸಾವುಗೊಂಡಿದೆ. ಇದರ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸ್ಥಾನಿಕ ಜನಪ್ರತಿನಿಧಿಗಳು, ರೈತರು ಘಟನಾ ಸ್ಥಳಕ್ಕೆ ಧಾವಿಸಿ ಮುಂದಿನ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಬೈಂಡಿಂಗ್ ಬೀಜ ಕೆಳಗೆ ಬಿದ್ದೈತ್ರಿ.
ಹಚ್ತೀನಿ ಸರ್, ಆಗ ಹಚ್ತೀನಿ ರೀ. ಏನು ಸರ್? ಏನು ಸರ್?
ಇದು ಇದ್ರ ಮೇಲ್ರಿ, ತಂತಿ ಮೇಲ್ರಿ.
ಹ್ಞೂ ಸರ್.
ಹಾಂ, ತಂತಿ ಮೇಲ್ರಿ ಐಬ್ಯಾಕ್ಸ್.
हे पास होताना लावलं ह्याला.
ಆಯ್ತು ಸರ್, ಆಯ್ತು ಸರ್. ಸರಿ ಸರ್.
ಹಾಂ ಹಾಂ.
ಸರಿ ಸರ್. ಹ್ಞೂ.